ಹೊಸ ಪ್ರವಾಸಿ ಮಂದಿರದ ನಿರ್ಮಾಣ ಕಾಮಗಾರಿಗೆ ಭೂಮಿಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ವಿಜಯಾನಂದ್ ಕಾಶಪ್ಪನವರ್ ಇಳಕಲ್ ತಾಲೂಕಿನ ಗುಗ್ಗಲಮರಿ ಗ್ರಾಮದ ಕೈಗಾರಿಕೆ ಪ್ರದೇಶ ಹತ್ತಿರದ ನೂತನ ಪ್ರವಾಸಿ ಮಂದಿರದ ಸುಮಾರು ಮುನ್ನೂರು ಲಕ್ಷದ ಪ್ರವಾಸಿ ಮಂದಿರದ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ್ ಮತಕ್ಷೇತ್ರದ ಜನಪ್ರಿಯ ಶಾಸಕ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
मालिकाभिः स्त्वां पूजयामि जगदीश्वर मे प्रसीद। वनस्पतिरसोद्भूतो गन्धाढ्यो गन्ध उत्तमः आग्रेह्यः सर्वदेवानां धूपोऽयं प्रदू धूरातिदूर्दूर्बन्धं दूर्वयोऽस्मान् धूर्वासे धूर्धयं वयं धूर्वामः। ॐ स्वस्ति न इन्द्रो रुद्रश्रवा स्वस्ति नः पूषा विश्ववेदाः स्वस्ति नस्तारिक्षो अरिष्टनेमि स्वस्ति नो दूराचक्षसो विश्वेन देवा अवसागामन्निह। ॐ जय देव जय देव जय चिदम्बरा कर्पूरारतिवो बाळितो ईश्वर जय देव जय देव शुद्ध भक्ति ज्ञान कर्पूर ज्योति ओवाळीलो आत्मा चिदम्बर मूर्ति जय देव जय देव जय चिदम्बरा कर्पूरारतिवो बाळितो ईश्वरा जय देव जय देव कर्पूरगौरं करुणावतारं संसारसारं भुजगेन्द्रहारं सदा हर हर महादेव। स्वस्ति रक्षां धारयामि नमस्करोमि। ॐ स्वस्ति। ॐ महालक्ष्मी हर हर महादेव मंगलमूर्ति मोरया मोरया।
ಈ ಒಂದು ಪ್ರವಾಸ ಮಂದಿರ ಭೂಮಿ ಪೂಜೆ ಸಮಾರಂಭದ ವೇದಿಕೆಯ ಮೇಲೆ ಅತಿಥಿಗಳಾಗಿ ಉಪಸ್ಥಿತಿರುವಂತಹ ನಮ್ಮ ಇಳಕಲ್ ನಗರಸಭೆಯ ಅಧ್ಯಕ್ಷರು ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ ಹಾಗೂ ಉಪಾಧ್ಯಕ್ಷರಾದಂತಹ ಅವರ ಸುಪುತ್ರರಾದಂತಹ ವಿಠಲ್ ಜಳಕ ಅವರೇ ಹಾಗೂ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂತಹ ಶರಣಪ್ಪಣ್ಣ ಅಬ್ದಾಳ್ ಅವರೇ ಹಾಗೂ ಉಪಸ್ಥಿತಿರುವಂತಹ ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು ಸೋದರಾದಂಥ ಮಾಂತೇಶ್ ನರಗುಂದ್ ಅವರೇ ಹಾಗೂ ನಮ್ಮ ಇನ್ನೋರ್ವ ಆತ್ಮೀಯ ಸ್ನೇಹಿತರು ಕರ್ನಾಟಕ ಮುಸ್ಲಿಂ ಯೂನಿಟಿಯ ಅಧ್ಯಕ್ಷರಾದಂತಹ ಅಬ್ದುಲ್ ಜಬ್ಬರ್ ಕಲಬುರ್ಗಿ ಅವರೇ, ನಮ್ಮ ಬಾಗಲಕೋಟೆ ಜಿಲ್ಲಾ ವಕ್ಫ್ ಬೋರ್ಡಿನ ಅಧ್ಯಕ್ಷರಾದಂತಹ ಮೈಬೂಬ್ ಸಂತೋಷ್ ಅವರೇ ಹಾಗೂ ನಮ್ಮ ನಗರಸಭೆಯ ಹಿರಿಯ ಸದಸ್ಯರು ಆತ್ಮೀಯರಾದಂತಹ ಹುಸೇನ್ ಬಾಗವಾನ್ ಅವರೇ ಹಾಗೂ ನಗರಸಭೆಯ ಸದಸ್ಯರಾದಂತಹ ಶ್ರೀಮತಿ ರೇಷ್ಮಾ ಮಾರ್ಬಸ್ರಿ ಅವರೇ ಹಾಗೂ ನಮ್ಮ ಇನ್ನೋರ್ವ ಸದಸ್ಯರಾದಂತಹ ಶ್ರೀಮತಿ ಹಾದಿಮನಿ ಅವರೇ ಹಾಗೂ ನಮ್ಮ ಹಿರೇಕೊಡಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಶಕುಂತಲಾ ಶಕುಂತಲಾ ಕಬ್ಬಿಣದ ಶಕುಂತಲಾ ಕಬ್ಬಿಣದವರೇ ಹಾಗೂ ಉಪಸ್ಥಿತಿರುವಂತಹ ಊರಿಂದ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ನೂರ ಮೂವತ್ತಾರು ಜನ ಶಾಸಕರು ಗೆದ್ದು ಈ ಸರ್ಕಾರ ಬಂತು. ಬಹುತೇಕ ಬಹಳಷ್ಟು ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ, ಅಭಿವೃದ್ಧಿ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ, ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ. ಇದು ಅನುದಾನ ಇಲ್ಲಾರ್ದ್ರೆ ಮೂರು ಕೋಟಿ ಬಂದತ್ತೆ. ಈಗ ಒಟ್ಟಾರೆ ಅಪೆಂಡಿಕ್ಸ್ ಸಿ ಅಲ್ಲಿ ಹದಿನೈದು ಕೋಟಿ ರೂಪಾಯಿ ಅನುದಾನ ಬಂದಿದೆ, ಅದು ಲೋಕೋಪಯೋಗಿ ಇಲಾಖೆಗೆ. ಇದಕ್ಕಿಂತ ಮುಂಚೆಗೆ ಇಪ್ಪತ್ತು ಕೋಟಿ ಎಸ್ ಎಸ್ ಡಿ ಪಿಯಲ್ಲಿ ರಸ್ತೆಗಳನ್ನು ಮಾಡಿದ್ದೀವಿ ತಾಲೂಕಿನಲ್ಲಿ. ನಿಮ್ಗೊಂದೇ ಉದಾಹರಣೆ ಕೊಡ್ತೀನಿ. ತುಂಬಾ ಜಂಬಲ್ದಿನಿ ರೋಡ್ ಹತ್ತು ವರ್ಷ ಆಗಿತ್ತು ರೋಡ್ ಮಾಡ್ಲಾರ್ದ ಪುಣ್ಯಾತ್ಮ. ಈಗ ಹೋಗಿ ರಸ್ತೆ ನೋಡ್ರಿ ಅಂದ್ರೆ ನಾನು ಬಂದು ಎರಡು ವರ್ಷದಾಗ ಅಗಳೇ ಅದನ್ನ ರಸ್ತೆ ಹಾಕಿ ರಸ್ತೆ ಮಾಡಿಕೊಟ್ಟಿದ್ದೀನಿ. ಸುಮ್ಮನೆ ಮಾತಾಡೋದು, ಅನುದಾನ ಬಂದಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಇದು ಎಲ್ಲ ಅಭಿವೃದ್ಧಿ ಅಲ್ಲ. ಕೆಲವರು ಜನ ಮಾತಾಡ್ತಾರೆ ಹಂಗೆ, ಅವರು ವಿಚಾರಗಳು ಬೇರೆ ಇರ್ತವೆ, ಮಾತಾಡೋದು ಬೇರೆ. ಅವರು ಎಲ್ಲೋ ಮಂತ್ರಿ ಆಗ್ಬೇಕಂತ ಕನಸು ಕಾಣೋರು ಒಂದಿಷ್ಟು ಮಂದಿ, ಅವರು ಅಭಿವೃದ್ಧಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಅಂತ ಅವ್ರು ಮಾತಾಡುವಂಥದ್ದು ಸಹಜ. ಆದ್ರೆ ನಾನು ಒಬ್ಬ ಶಾಸಕನಾಗಿ ಇವತ್ತು ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಸರ್ಕಾರ ಸಂಪೂರ್ಣವಾಗಿ ಇವತ್ತು ಅಭಿವೃದ್ಧಿಯತ್ತ ಚಿಂತನೆ ಮಾಡ್ತಾ ಇದೆ. ಕೇವಲ ಒಂದು ಅಭಿವೃದ್ಧಿ ಅಲ್ಲ, ಸರ್ವಾಂಗೀಣ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿ. ಐದು ಗ್ಯಾರಂಟಿಯನ್ನು ಹಿಡಿದುಕೊಂಡ ಐದು ಗ್ಯಾರಂಟಿ ಏನು ಅಭಿವೃದ್ಧಿ ಅಲ್ಲ ಅದು. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರಜೆಗೆ ನೇರವಾಗಿ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಹತ್ತು ಕೆ ಜಿ ಅಕ್ಕಿ, ಎರಡು ಸಾವಿರ ರೂಪಾಯಿ, ಎರಡ್ನೂರು unit current free, bus free, ಮತ್ತು ಯುವ ಯುವಕರಿಗೆ ಯುವ ನಿಧಿ ಯೋಜನೆ, ಇವತ್ತು ಇದೆಲ್ಲ ಮಾಡ್ತಾ ಇದೆ. ಒಂದು ಮತಕ್ಷೇತ್ರ ಕನಿಷ್ಠ ಅಂದ್ರು ಪ್ರತಿ ವರ್ಷ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಬರೀ ಅದಕ್ಕೆ ಹೋಗುತ್ತೆ. ಈ ಐದು ಗ್ಯಾರಂಟಿಗೆ ಎರಡ್ನೂರ ಐವತ್ತು ಕೋಟಿ ಪ್ರತಿ ವರ್ಷ ಲೆಕ್ಕ ಹಾಕ್ರಿ, ಐದು ವರ್ಷಕ್ಕೆ ಎಷ್ಟಾಯ್ತು? ಆ ಎರಡ್ನೂರ ಐವತ್ತು ಕೋಟಿ ಜನರಿಗೆ ನೇರವಾಗಿ ಮುಟ್ಟುತ್ತಲ್ಲ. ಅಭಿವೃದ್ಧಿ ಅಂದ್ರೇನು? ಮನುಷ್ಯರು ಪ್ರಜೆಗಳು ಸಂತೋಷವಾಗಿರ್ಬೇಕು, ಎಲ್ಲ ರೀತಿಯ ಅವ್ರಿಗೆ ಅನುಕೂಲಗಳು ಬೇಕು. ಮೂಲಭೂತ ಸೌಕರ್ಯಗಳು, ರಸ್ತೆ ಇರ್ಬೋದು, ಸಾರಿಗೆ ಇರ್ಬೋದು, ಕುಡಿ ನೀರು ಇರ್ಬೋದು, ಇವೆಲ್ಲ ಮೂಲಭೂತ ಸೌಕರ್ಯಗಳು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಬಹಳ ಬದ್ಧತೆಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನ ಕೈಗೊಂಡಿದ್ದಾರೆ. ಅದರಾಗಿ ಹೊಸ ಹೊಸ ಯೋಜನೆಗಳನ್ನು ತರುವಂತ ಕೆಲಸ ಆಗಿದೆ. ನಾವು ಕೂಡ ಈಗಾಗಲೇ ಹೇಳಿದ್ನಲ್ಲ, ಎಸ್ ಎಸ್ ಡಿ ಪಿಯಲ್ಲಿ ಇಪ್ಪತ್ತು ಕೋಟಿ, ಅಪೆಂಡಿಕ್ಸ್ ಅಲ್ಲಿ ಹದಿನೈದು ಕೋಟಿ, ಇದು I B ಪ್ರವಾಸಿ ಮಂದಿರಕ್ಕೆ ಅಂತೇಳಿ ಮೂರು ಕೋಟಿ, ಇದು ಐದು ಕೋಟಿ ರೂಪಾಯಿ ಆಗುತ್ತೆ. ಇದು ಬರೀ ಸಾಂಕೇತಿಕವಾಗಿ ಮೂರು ಕೋಟಿ ಕೊಟ್ಟರೆ ಇನ್ನೂ ಎರಡು ಕೋಟಿ ರೂಪಾಯಿ ಕೊಡ್ತಾರೆ, ಇದೇ ಐದು ಕೋಟಿ. ಮತ್ತು ಎಲ್ಲ ಇಲಾಖೆಯಲ್ಲಿ ಹೋಗಿ ನೋಡ್ರಿ, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಆಶ್ರಯ ಮನೆಗಳಾಗಿರ್ಬೋದು, ಇವೆಲ್ಲ ಅಭಿವೃದ್ಧಿ ಅಲ್ಲ. ಇಳಕಲ್ನಲ್ಲಿ ಈಗ ಒಂದು ಸಾವಿರ ಮನೆ ಕಟ್ಟಾಕತ್ತೀವಿ. ಅದ ನಲವತ್ತೆರಡು ಎಕರೆ ಭೂಮಿಯಲ್ಲಿ ಪುಣ್ಯಾತ್ಮ ಅಕ್ಕಪಕ್ಕ ಪತ್ರ ಕೊಡ್ಲಾರ್ದ ಇಟ್ಟಿದ್ನಲ್ಲ, ಅಲ್ಲೇ ಒಂದು ಸಾವಿರ ಮನೆ ಕಟ್ಟಾಕತ್ತೀವಿ. ಗದಿಗೆಯಿಂದ ಮನೆ ಕಟ್ಟಾಕತ್ತೀವಿ. ಇದು ಅಭಿವೃದ್ಧಿ. ಇನ್ನೇನು ಅಭಿವೃದ್ಧಿ ಬೇಕು? ರಸ್ತೆಗಳಾಗ್ತಾ ಇದಾವ, ಕುಡಿ ನೀರಿನ ನೂರ ಮೂವತ್ತೈದು ಕೋಟಿ ಇಲ್ಲೇ ನಮ್ಮ ಹಿರೇಕೊಡಗಲಿ ಪಂಚಾಯತಿಗೆ, ಹಿರೇಕೊಡಗಲಿ ಹಾಗೂ ಹದಿನಾಲ್ಕು ಹಳ್ಳಿ ಮಲ್ಟಿ ವಿಲೇಜ್ ಸ್ಕೀಮ್ ಬಹು ಗ್ರಾಮಗಳ ಕುಡಿ ನೀರಿನ ಯೋಜನೆ ನಡೆದಕ್ಕೆ ನಲವತ್ತೆರಡು ಕೋಟಿ ರೂಪಾಯಿ ಇತ್ತು. ಹುನಗುಂದಾಗ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ನಲವತ್ತೆರಡು ಕೋಟಿ ರೂಪಾಯಿದ್ದು ಕುಡಿ ಮನೆ ಮನೆಗೆ ಇವತ್ತು ಇಪ್ಪತ್ನಾಲ್ಕು ತಾಸು ಕುಡಿ ನೀರಿನ ಯೋಜನೆ ಆಗಿದೆ. ಮೊನ್ನೆ ತಾನೇ ನಮ್ಮ ಇಳಕಲ್ ನಗರದಲ್ಲಿ ನೀರಿನ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರ ಅಮೃತ್ ಟೂ ಯೋಜನೆ ಅಡಿಯಲ್ಲಿ ಅರವತ್ತು ಕೋಟಿ ರೂಪಾಯಿಯನ್ನ ಇವತ್ತು ಸರ್ಕಾರ ಕೊಟ್ಟಿದ್ದಾರೆ ಇಳಕಲ್ಲಿಗೆ. ಇಳಕಲ್ ಕುಡಿ ನೀರಿನ ಸಂಬಂಧ ಇದು, ಇದನ್ನ ಯಾರು ಕಾಣೋದಿಲ್ಲ. ಆದೇಶ ಕೊಡ್ತೀನಿ ನಾನು, ಸುಮ್ಮನೆ ಯಾವ್ದು ಮಾತಾಡೋದಿಲ್ಲ. ಇಲ್ಲಿ ಮೈಕ್ ಹಿಡ್ಕೊಂಡು ಬಹಳ ಮಂದಿ ತಿಳ್ಕೊಂಡ್ರ ಸುಳ್ಳು ಮಾತಾಡ್ತಾರೆ, ಸುಳ್ಳು. ನಾನು ಮಾಡಿದ್ದ ಮಾಡಿದ ದಾಖಲೆ ತೊಂಬಾರೋ ಪುಣ್ಯಾತ್ಮ, ಬಂದ್ರೆ ದಾಖಲೆ ತೊಂಬ, ನಾ ತರ್ತೀನಿ ಬೇಕಾರೆ. ಸುಮ್ಮನೆ ಅಭಿವೃದ್ಧಿ ಮಾಡಿಲ್ಲ, ಅಭಿವೃದ್ಧಿ ಆಗ್ತಾ ಇದೆ, ಕೆಲಸ ಆಗ್ತಾ ಇದೆ, ಇದು ಕೆಲಸ ಇದು ಜನರಿಗೆ ಬಂದವರಿಗೆ ಅನುಕೂಲ ಆಗ್ಬೇಕಂತ ಮಾಡಿದ್ವಿ ನಾವು. ನಾವು ಬಂದು ಮಕ್ಕಳಾದ್ರೆ ಜನರಿಗೆ ಅನುಕೂಲ ಆಗ್ಬೇಕು, ಯಾರಿಗಾದ್ರು ಬಂದವರಿಗೆ ಅನುಕೂಲ ಆಗ್ಬೇಕು ಅನ್ನೋದಕ್ಕೆ ಇಲ್ಲಿ ವಿಶೇಷವಾಗಿ ನಮ್ಮ ಗುಡೂರು, ನಮ್ಮ ಹಿರೇಕೊಡಗಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಮಾಡ್ತಾ ಇದ್ವಿ. ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ಮಾಡೋದು. अभी पिक्चर बहुत बाकी है, अभी तीन साल है कैसे इंशाअल्लाह हम तीन साल में क्या क्या करना, क्या क्या इधर देखना है, आपको दिखाते हैं, दिखा के छोड़ता हूँ. हाँ, घोड़ा है मैदान है, हाँ, वो तो कायम है.
ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗಿದೆ, ಅವನ್ನೆಲ್ಲವನ್ನ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಮ್ಮ ಹುನಗುಂದು ನಗರಸಭೆ, ಇವತ್ತು ಹುನಗುಂದ ಪುರಸಭೆ ಇರ್ಬೋದು, ನಮ್ಮ ಇಳಕಲ್ ನಗರಸಭೆ ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಈ ಇಳಕಲ್ ನಗರದಲ್ಲಿ ನಾವು ಕೈಗೊಂಡಿದ್ದೀವಿ. ಕೆರೆ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು, ಅಲಂಪುರ ಪೇಟೆ ಐದು ಕೋಟಿ ರೂಪಾಯಿ ಬ್ರಿಡ್ಜ್ ಮಾಡ್ತಾ ಇದೀವಿ, ಅದು ಪಿ ಡಬ್ಲ್ಯೂ ಡಿ ಅನುದಾನನೇ. ಮತ್ತೆ ಯಾವ ತೋರಿಸಪ್ಪ ನಿನಗೆ? ಅಲ್ಲಿ ಐದು ಕೋಟಿ ರೂಪಾಯಿ, ಒಂದು ಒಂಬತ್ತು ಕೋಟಿ ರೂಪಾಯಿ ಕೆರೆ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಹತ್ತು ಕೋಟಿ ರೂಪಾಯಿ ಕ್ರೀಡಾಂಗಣ ಮಾಡ್ತಾ ಇದ್ದೀನಿ ಇಳಕಲ್ನಲ್ಲಿ ಕ್ರೀಡಾಂಗಣ. ಇವೆಲ್ಲ ಅಭಿವೃದ್ಧಿ ಅಲ್ಲ. ಇವು ಯಾರು ಈಜುಗೊಳ್ಳ ನಾಲ್ಕು ಕೋಟಿ ರೂಪಾಯಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದ್ದೀನಿ. ಕೆಲಸ ಪ್ರಾರಂಭ ಹೋಗಿ ನೋಡ್ರಿ ಬೇಕಾರೆ. ನಾನು ಸುಳ್ಳು ಮಾತಾಡ್ತಾ ಇಲ್ಲ. ಯಾವ ಕೆಲಸ ಮಾಡಕತ್ತೀನಿ ಅವ್ನು ಅಷ್ಟೇ ಹೇಳಕತ್ತೀನಿ. ನಾ ಈ ಸಾರಿ ಮಾಡಕತ್ತೀನಿ, ಹೋದ್ ಸಾರಿ ಮಾಡಿದ್ ಮತ್ತೆ ಇತಿಹಾಸ ತೆಗೆದ್ರೆ ಭಾಳ ಐತಿ. ಹಾ, ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ತಂದಿಲ್ಲ ಅಂತ ಮಾತಾಡ್ತಾರ. ತಂದಿದ್ದು ದಾಖಲೆ ಅದ ತೋರಿಸ್ತೀನಿ ತಮ್ಮ, ಬಂದ್ ಬೇಕಾದ್ರೆ ನಿಮ್ಗೆ ಸಮಾಧಾನ ಇದ್ರೆ ನಿನ್ನ ಮನೆ ಮುಂದೆ ವೇದಿಕೆ ಹಾಕ್ತೀನಿ ಬೇಕಾದ್ರೆ. ಅಲ್ಲಿ ಬಸವೇಶ್ವರ ಸರ್ಕಲ್ಗೆ ಹಾಕಂಗಿಲ್ಲ, ಕಟ್ಟಿ ಸರ್ಕಲ್ ಕಟ್ಟಿ ಸರ್ಕಲ್ ಅಂತ ಬ್ಯಾಸರಿಗೆ ಬಸವೇಶ್ವರ ಸರ್ಕಲ್ಗೆ ವೇದಿಕೆ ಹಾಕ್ಬೇಕಾದ್ರೆ ಹೇಳ್ತೀನಿ ನಾನು ಅಭಿವೃದ್ಧಿ ಮಾಡಿ ಇವ್ರ ಮನೆ ಮುಂದೆ ಹಾಕ್ಬಿಡ್ತೀನಿ, ಅಭಿವೃದ್ಧಿ ಮಾಡಿ ತೋರಿಸ್ತೀನಿ. ನಾಲ್ಕೂವರೆ ಕೋಟಿ ನಾಲ್ಕೂವರೆ ಸಾವಿರ ಕೋಟಿ ತಂದಿನಿಲ್ಲ ತೋರಿಸ್ತೀನಿ ನಾನು. ಪುಟ್ಕ ಪ್ರಿಂಟ್ ಮಾಡಿಬಿಟ್ಟಿದ್ದೆ ನಾನು, ಇನ್ನೂ ಮರ್ತಿಲ್ಲವ. ಸಾವಿರ ಸರಿ ಹೇಳ್ತೀನಿ ಅವಾಗ ಒಟ್ಟ ಒದ್ರದ ಒಟ್ಟ ಬೊಗಳತ್ತ ಅದು ಬೊಗಳ. ಅದಕ್ಕೆ ಬಹಳ ಮಾತಾಡೋದು ಬೇಡ, ಇನ್ನೂ ಅನೇಕ ಸಂದರ್ಭದಲ್ಲಿ ಮಾತಾಡುವಂಥದ್ದು. ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ವಿ. ಈಗಾಗಲೇ ನಾನು ಗುತ್ತಿಗೆದಾರಕ್ಕೆ ಕೂಡ ಹೇಳಿದ್ದೀನಿ, ಹನ್ನೊಂದು ತಿಂಗಳಂದ್ರೆ ಹನ್ನೊಂದು ತಿಂಗಳೊಳಗ ಮುಗಿಸಿ ಉದ್ಘಾಟನೆ ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರೆಕ್ಟ್.